ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ನಾಲ್ಕು ಸಾವಿರ ಹಣ ರೈತರ ಖಾತೆಗೆ ಜಮಾ, ಹೊಸ ಅಪ್ಡೇಟ್ ಬಂದೇ ಬಿಡ್ತು. ಸ್ನೇಹಿತರೆ, ಕಳೆದ ಒಂದು ಎರಡು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೆ, ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಯೋಜನೆ ಏನು ಹಣ ಕೊಡ್ತಾ ಇತ್ತು ರಾಜ್ಯ ಸರ್ಕಾರ, ಅದ್ರ ಬದಲಾಗಿ ಕೃಷಿ ಭಾಗ್ಯ ಯೋಜನೆ ಮೂಲಕ ನಾಲ್ಕು ಸಾವಿರ ಹಣ ಕೊಡ್ತಾರಂತ ಹೇಳಿದ್ದೆ ನಿಮಗೆ. ಅದರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದೇ ಬಿಡ್ತು, ಪ್ರತಿಯೊಬ್ಬ ರೈತರ ಖಾತೆಗೆ ನಾಲ್ಕು ಸಾವಿರ ಜಮಾ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಆ ನೀವು ಏನು ರೈತರೇನಿದ್ರ ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಬದಲು ಕೃಷಿ ಭಾಗ್ಯ ಯೋಜನೆ ಮೂಲಕ ನಾಲ್ಕು ಸಾವಿರ ಹಣ ಪಡಿಬೇಕಾದ್ರೆ ಅರ್ಜಿಯನ್ನ ಸಲ್ಲಿಸೋದು ಪ್ರಾರಂಭ. ಈ ಒಂದು ರಾಜ್ಯ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಈ ಒಂದು ಅರ್ಜಿ ಸಲ್ಲಿಸೋದು ಹೇಗೆ, ಯಾವ ದಾಖಲಾತಿಗಳು ಬೇಕಾಗುತ್ತೆ, ಮತ್ತೆ ಆ ರೈತರಿಗೆ ಈ ಒಂದು ನಾಲ್ಕು ಸಾವಿರ ಯಾವಾಗ್ಲಿಂದ ಜಮಾ ಆಗ್ತಾ ಇದೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ರೈತರು ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ಆ ಅದ್ರ ಬದಲಾಗಿ ಈಗ ಕಾಂಗ್ರೆಸ್ ಸರ್ಕಾರ ಕೃಷಿ ಭಾಗ್ಯ ಯೋಜನೆ ಮೂಲಕ ನಾಲ್ಕು ಸಾವಿರ ಕೊಡ್ತಾ ಇದೆ, ರೈತರ ಖಾತೆಗಳಿಗೆ ನಾಲ್ಕು ಸಾವಿರ ಹಣ ಜಮಾ ಮಾಡ್ತಾ ಇದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ರೈತರು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳು ನೋಡ್ಲೇಬೇಕಾದಂತ ಮಾಹಿತಿ. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದೀನಿ. ಏನು ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪಡಿಬೇಕಾದ್ರೆ ಏನ್ ಮಾಡ್ಬೇಕು, ಯಾವಾಗ್ಲಿಂದ ನಿಮಗೆ ಸಿಗ್ತಾ ಇದೆ, ಕಂಪ್ಲೀಟ್ ಆದಂತ ಡೀಟೇಲ್ ಆದಂತ ಮಾಹಿತಿಯನ್ನ ಇದೀಗ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡೋಂತವ್ರಿಗೆ ಒಂದು ರಿಕ್ವೆಸ್ಟ್, ವಿಡಿಯೋ ಪೂರ್ತಿಯಾಗಿ ನೋಡಿ, ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಒಂದು ಕೆಲವು ದಿನಗಳ ಹಿಂದೆ ಈ ಒಂದು ಸಭೆಯನ್ನ ನಡೆಸಿತ್ತು. ಅದ್ರ ಬಗ್ಗೆ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ತಿಳಿಸಿದ್ದೆ. ಏನಪ್ಪಾ ಅಂತಂದ್ರೆ, ಈಗ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಆ ಒಂದು ವರ್ಷಕ್ಕೆ ಮೂರು ಕಂತುಗಳ ಮುಖಾಂತರ ಆರು ಸಾವಿರ ಹಣ ಕೊಡ್ತಾ ಇದೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಎರಡು ಕಂತುಗಳ ಮುಖಾಂತರ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಇತ್ತು. ಅದು ಸ್ವಲ್ಪ ದಿನಗಳ ಒಂದು ಕೆಲವು ತಿಂಗಳಿಂದ ನಿಂತು ಬಿಟ್ಟಿದೆ. ಯಾಕಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂತು, ಈ ಒಂದು ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ಹಣ ಕೊಡೋದನ್ನ ಬಂದ್ ಮಾಡಿಬಿಡ್ತು. ಯಾಕಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ತಿಳಿಸಿದ್ದು ಹೀಗೆ, ನಾವು ಪಿಎಂ ಕಿಸಾನ್ ಯೋಜನೆ ಅಂತ ಕೊಡಲ್ಲ, ಅದ್ರ ಬದಲಾಗಿ ಈ ಒಂದು ಕೃಷಿ ಭಾಗ್ಯ ಯೋಜನೆ ಅಂತ ಹೇಳಿ ನಾವು ಅದ್ರ ಮುಖಾಂತರ ಎರಡು ಕಂತುಗಳ, ಅಂದ್ರೆ ಒಂದು ಕಂತಿಗೆ ನಾಲ್ಕು ಸಾವಿರ, ಎರಡು ಕಂತಿಗೆ ಎಂಟು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿತ್ತು. ಅದ್ರ ಬಗ್ಗೆನೂ ಒಂದು ಸಭೆ ನಡೆಸಿತ್ತು. ಅದರಲ್ಲಿ ತೀರ್ಮಾನವನ್ನ ತೆಗೆದುಕೊಂಡಾಯ್ತು. ಅಂದ್ರೆ ಅತಿ ಶೀಘ್ರದಲ್ಲಿ ನಿಮಗೆ ಕೃಷಿ ಭಾಗ್ಯ ಯೋಜನೆಯನ್ನ ನಾವು ಜಾರಿಗೆ ಮತ್ತೆ ತರ್ತಾ ಇದೀವಿ, ಅದ್ರ ಮುಖಾಂತರ ಒಂದು ಕಂತಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿತ್ತು. ಸೊ ಈಗ ಅದೇ ಪ್ರಕಾರ ಅರ್ಜಿಯನ್ನ ಸಲ್ಲಿಸೋದು ಆ ಏನು ರೈತರಿಗೆ ಕೆಲವೊಂದು ಡೌಟ್ಗಳಿವೆ. ಏನ್ ಇದಕ್ಕೆ ಸಪರೇಟ್ ಆಗಿ ಅರ್ಜಿಯನ್ನ ಸಲ್ಲಿಸಬೇಕಾ, ಅಥವಾ ಇದು ಎಲ್ಲಾ ರೈತರಿಗೆ ಸಿಗುತ್ತಾ, ಅಥವಾ ಪಿ ಎಂ ಕಿಸಾನ್ ಯೋಜನೆಯ ರೈತರಿಗೆ ಮಾತ್ರ ಸಿಗುತ್ತಾ ಅನ್ನೋದ್ರ ಬಗ್ಗೆ ಬಹಳಷ್ಟು ಡೌಟ್ ಇತ್ತು. ಸೊ ಅದ್ರ ಬಗ್ಗೆ ಕೂಡ ಹೊಸ ಅಪ್ಡೇಟ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಪಿ ಎಂ ಕಿಸಾನ್ ಯೋಜನೆಯ ರೈತರಿಗೂ ಬರುತ್ತೆ, ಅದ್ರ ಜೊತೆಗೆ ಬೇರೆ ರೀತಿಯ ರೈತರಿಗೂ ಕೂಡ ಈ ಒಂದು ಸ್ಕೀಮಿನ ಒಂದು ಬೆನಿಫಿಟ್ ಅನ್ನ ಪಡಿಬಹುದು. ಅಂದ್ರೆ ಎಲ್ಲಾ ರೈತರು, ಪ್ರತಿಯೊಬ್ಬ ರೈತರು ಏನು ವರ್ಷಕ್ಕೆ ಎರಡು ಕಂತುಗಳು ಅಂದ್ರೆ ಒಂದು ಕಂತಿಗೆ ನಾಲ್ಕು ಸಾವಿರ, ಎರಡು ಕಂತಿಗೆ ಎಂಟು ಸಾವಿರ ರೂಪಾಯಿ ಹಣವನ್ನ ಈ ಸ್ಕೀಮ್ ಮುಖಾಂತರ ಪಡಿಬಹುದು. ಹಾಗಾದ್ರೆ ರಾಜ್ಯ ಸರ್ಕಾರ ಹೊಸ ಅಪ್ಡೇಟ್ ಅನ್ನ ತಿಳಿಸಿರುವುದು ಏನಪ್ಪಾ ಅಂತಂದ್ರೆ ಕೃಷಿ ಭಾಗ್ಯ ಯೋಜನೆಯನ್ನ ಪ್ರಾರಂಭ ಮಾಡ್ತಾ ಇದೆ. ಇದಕ್ಕ ಅರ್ಜಿಯನ್ನ ಸಲ್ಲಿಸಬೇಕಪ್ಪ ಅಂತಂದ್ರೆ ಯಾವುದೇ ರೀತಿಯ ಅರ್ಜಿಯನ್ನ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಮೇಲೆ ಮತ್ತೆ ರೇಷನ್ ಕಾರ್ಡ್ ಡೀಟೇಲ್ಸ್ ಮೇಲೆ ಆಟೋಮೆಟಿಕ್ ಆಗಿ ಕೃಷಿ ಭಾಗ್ಯ ಯೋಜನೆಗೆ ಎಲಿಜಿಬಿಲಿಟಿಯನ್ನ ಹೊಂದ್ತೀರಾ. ಹಾಗಾದ್ರೆ ಇದು ಅರ್ಜಿ ಸಲ್ಲಿಸೋದು ಯಾವಾಗ ಪ್ರಾರಂಭ ಆಗ್ತಾ ಇದೆಯಪ್ಪ ಅಂತಂದ್ರೆ ನೆಕ್ಸ್ಟ್ ಏಪ್ರಿಲ್ ತಿಂಗಳಿಂದ ನಿಮಗೆ ಈ ಒಂದು ಆ, ಕೃಷಿ ಭಾಗ್ಯ ಯೋಜನೆ ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಅರ್ಜಿ ಸಲ್ಲಿಸೋದು ಏನು ಇರೋದಿಲ್ಲ. ಇದರಲ್ಲಿ ನಿಮಗೆ ಒಂದು ಲೀಸ್ಟು ಆ ರೀತಿಯಾಗಿ ಅನೌನ್ಸ್ ಮಾಡ್ತಾರೆ, ಯಾರ್ಯಾರು ಈ ಕೃಷಿ ಭಾಗ್ಯ ಯೋಜನೆಗೆ ಎಲಿಜಿಬಿಲಿಟಿ ಹೊಂದಿದ್ರಾ, ಯಾರ್ಯಾರಿಗೆ ಹಣ ಬರುತ್ತೆ ಅಂತ ತಿಳಿಸ್ತಾರೆ. ಸೊ ಅವ್ರಿಗೆಲ್ಲ ಈ ಒಂದು ಒಂದು ಕಂತಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಹಾಗಾದ್ರೆ ಏಪ್ರಿಲ್ ತಿಂಗಳಿಂದ ಇದು ಪ್ರಾರಂಭ ಆಗ್ತಾ ಇದೆ. ಇದರ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಬಂತಪ್ಪ ಅಂತಂದ್ರೆ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈಗ ರೈತರಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳ ಮುಖಾಂತರ ಎಂಟು ಸಾವಿರ ಹಣ ಕೃಷಿ ಭಾಗ್ಯ ಯೋಜನೆ ಮೂಲಕ ಸಿಗ್ತಾ ಇದೆ.